ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ಇದು ಇವತ್ತಿಂದೇ ವ್ಲಾಗು, ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಮಾಡಿರೋದು ಇದು. ಅಂದರೆ ನನ್ನ ಮಗ ಇವತ್ತು ನಾಲ್ಕೂವರೆಗೆ ಎದ್ದಿದ್ದಾನೆ. ಅವನೇ ಅಂತಲ್ಲ, ಇಬ್ಬರು ಮಕ್ಕಳು ಕೂಡ, ಅಂದರೆ ಮೂವರು ಕೂಡ ನಾಲ್ಕು ಗಂಟೆಗೆ ಎದ್ದಿದ್ದಾರೆ. ನಾಲ್ಕೂವರೆ ನಾಲ್ಕು ಗಂಟೆಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಇದ್ದರು. ಯಾಕಂದರೆ ಓದ್ಕೊಳ್ಳೋದೈತೆ ಅಂದ್ಬಿಟ್ಟು ಮೂವರಿಗೂ ಟೆಸ್ಟ್ ನಡೀತಾ ಇದೆ ಅಂತ ಬೇಗ ಎದ್ದು ಓದ್ಕೊಳ್ತಾಯಿದ್ರು. ಇಲ್ಲಿ ನನ್ನ ಮಗ ಹಾಲು ತಂದು ಕೊಟ್ಟ, ಹಾಲು ಕಾಯಿಸ್ಕೊಟ್ಟಿದ್ದೀನಿ. ಅವನು ಬಿಸ್ಕೆಟ್ ತಿಂತಾ ಇದ್ದಾನೆ ಹಾಲು ಕೊಟ್ಟಿದ್ದಕ್ಕೆ. ಅದು ಯಾವ ಅವತಾರದಲ್ಲಿ ಕೂತ್ಕೊಂಡು ತಿಂತಾ ಇದ್ದಾನೆ ನೋಡಿ. ನನಗೆ ಸ್ವಲ್ಪ ಕಣ್ಣೆಲ್ಲ ಊದ್ಕೊಂಬಿಟ್ಟಿದೆ, ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ. ಯಾಕಂದರೆ ನೈಟೆಲ್ಲ ಸಿಕ್ಕಾಪಟ್ಟೆ ನಿದ್ದೆನೇ ಇರಲ್ಲ ನನಗೆ, ನಿದ್ದೆನೇ ಬರಲ್ಲ. ಎಷ್ಟೇ ಟ್ರೈ ಮಾಡಿದ್ರು, ಏನೇ ನೀರು ಕುಡಿದ್ರು, ಏನೇ ಮಾಡಿದ್ರು ನಿದ್ದೆನೇ ಬರಲ್ಲ ನನಗೆ. ಅದಕ್ಕೋಸ್ಕರ ನೋಡಿ ಇಲ್ಲಿ ಮಕ್ಕ ಮತ್ತು ಕಣ್ಣೆಲ್ಲ ಊದ್ಕೊಂಬಿಟ್ಟಿದೆ. ಅದಕ್ಕೆ ನನ್ನ ಮಗ ಕೇಳ್ತಾ ಇದ್ದ. ಆಮೇಲೆ ಈ ಎಕ್ಸಸ್ ಆಫ್ ಹೀಟ್ ಆದರೂ ಕೂಡ ಹಂಗೆ ಊದ್ಕೊಳ್ಳುತ್ತೆ, ಸಿಕ್ಕಾಪಟ್ಟೆ ಊದ್ಕೊಂಬಿಟ್ಟೈತೆ. ಆಮೇಲೆ ಹಿಂದ್ಗಡೆ ನಾನು ದಿವಾನ್ ಕಟ್ ಮೇಲೆ ಕೂತಿದ್ದೀನಲ್ವಾ, ಆ ಗೋಡೆ ಹತ್ರ ವೀಡಿಯೋ ಮಾಡಿದ್ರೆ ಎಷ್ಟು ಚೆನ್ನಾಗಿ ಬರುತ್ತೆ, ಕ್ಲಾರಿಟಿ ಅಂತೂ ಸೂಪರಾಗಿ ಬರುತ್ತೆ ಅದರಲ್ಲಿ. ಹಿಂದೆ ಗೋಡೆನೂ ಅದೇ ಥರ ಇದೆ ನೋಡಿ. ದಿವಾನ್ ಕಟ್ ಮೇಲೆ ಕೂತಿರೋದು ನಾನು. ಅದಕ್ಕೆ ಹೇಳ್ತಾ ಇದ್ದೆ ನನ್ನ ಮಗನಿಗೆ, ಹಿಂದೆಗಡೆ ಗೋಡೆಗೆ ಎಷ್ಟು ಕ್ಲಾರಿಟಿ ಇದೆ ಮೊಬೈಲು, ಅದೇ ಹೇಳ್ತಾ ಇದ್ದೆ ನನ್ನ ಮಗನಿಗೆ. ಅವನು ಆರಾಮಾಗಿ ಹಾಲು ಕುಡ್ಕೊಂಡು ಬಿಸ್ಕೆಟ್ ತಿಂತಿದ್ದ. ಸರಿಯಾಗಿ ಕೂತ್ಕೊಂಡು ತಿನ್ನು ಅಂತ ಹೇಳ್ತಾನೆ ಇದ್ದೆ ಅವನಿಗೆ. ಅವ್ನು ಸರಿಯಾಗಿ ಕೂತ್ಕೊಳ್ತಾನೆ ಇರಲಿಲ್ಲ. ಸಿಕ್ಕಾಪಟ್ಟೆ ಡ್ರಾ ಮಾಡ್ತಾನೆ, ಸಿಕ್ಕಾಪಟ್ಟೆ ನಾಟಕ ಆಡ್ತಾನೆ. ಇಲ್ಲಾಂದರೆ ನನ್ನ ಮಕ್ಳಿಬ್ರ ಹತ್ರನೂ ಜಗಳಕ್ಕೆ ಹೋಗ್ತಾನೆ. ಅಷ್ಟು ತುಂಟ ಅಂದರೆ ತುಂಟ. ದೊಡ್ಡವನು ಆಗ್ತಾ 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 ಸಿಕ್ಕಾಪಟ್ಟೆ ತಲೆ ತಿಂತಾ ಇದ್ದಾನೆ. ಯಾಕಾದರೂ ಅದನ್ನ ದೊಡ್ಡವನು ಅನಿಸುತ್ತೆ ಒಂದೊಂದ್ಸಲ. ಸಣ್ಣ ಮಕ್ಳಿದ್ದಾಗಲೇ ಸುಮ್ಮನೆ ಗದ್ರಷ್ಟೊತ್ತಿಗೆ ಸುಮ್ಮನೆ ಆಗ್ಬಿಡ್ತಾಯಿದ್ರು. ಆ ಹೊಡೆದ್ರೆ ಪಡೆದ್ರೆ ಎಲ್ಲ ಸುಮ್ಮನೆ ಆಗ್ತಿರ್ಲಿಲ್ಲ, ಗದ್ರಷ್ಟಲ್ಲೇ ಸುಮ್ಮನೆ ಆಗ್ಬಿಡ್ತಾಯಿದ್ರು. ಈಗ ನೋಡಿ ಅಲ್ಲಿಂದ ಬಂದು ಬಿಸ್ಕೆಟ್ ತಿನ್ಬಿಟ್ಟು ಓದ್ಕೊಳ್ಳೋ ಅಂದರೆ ಓದ್ಕೊತೀನಿ ಅಂದ್ಬಿಟ್ಟು ನೋಡಿ ಇಲ್ಲಿ ಬುಕ್ಸು ಆ ಮಣೆಗೆ ಏನಂತಾರೆ ಅದು ಸ್ಟೂಲ್ಗೆ ಈ ಥರ ನಿಲ್ಲಿಸ್ಬಿಟ್ಟು ಅಲ್ಲಿ ಮಲಗಿದ್ದಾನೆ ಬೆಡ್ಶೀಟ್ ಹೊದ್ಕೊಂಡು. ಓದ್ಕೊತೀನಿ ಅಂದ್ಬಿಟ್ಟು ಓದ್ಕೊಳ್ಳೋ ಅವತಾರ ಅದು ನನ್ನ ಮಗಂದು. ಹೀಗೆ ಮಾಡ್ತಾನೆ, ಸಿಕ್ಕಾಪಟ್ಟೆ ತಲೆ ತಿಂತಾನೆ ಮನೇಲಿದ್ದರೆ. ಯಾಕಾದರೂ ಹಾಫ್ ಡೇಗಾದರೂ ಬಿಡ್ತಾರಪ್ಪ ಅಂತ ಅನಿಸುತ್ತೆ ಒಂದೊಂದ್ಸಲ. ನಾನು ಸ್ವಲ್ಪ ಅಡುಗೆ ಮನೆ ಹಂಗೆ ಕ್ಲೀನ್ ಮಾಡ್ಕೊಳ್ಳೋದಿತ್ತು, ಮಾಡ್ಕೊಳ್ತಾ ಇದ್ದೀನಿ. ಟೀ ಮಾಡ್ಕೊಂಡು ಕುಡ್ದೆ ಹಂಗೇನೆ ನನ್ನ ಮಗನಿಗೆ ಹಾಲು ಕೊಟ್ಟನಲ್ಲ ಅವಾಗ ಮಕ್ಕಳಿಗೆಲ್ಲ ಹಾಲು ಒಂದೇ ಸಲ ಕೊಟ್ಟೆ ಇವತ್ತು. ಮೂವರು ಇದ್ದಿದ್ರಲ್ವ, ಅದಕ್ಕೋಸ್ಕರ ಇವಾಗ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಅಡುಗೆ ಮನೆ ಸ್ವಲ್ಪ ಕ್ಲೀನಿಂಗ್ ಇತ್ತು, ಎಲ್ಲ ತಿಂಡಿ ಎಲ್ಲ ಆದಮೇಲೆ ಅಡುಗೆ ಮನೆ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ಒರೆಸಿ ಅವಾಗೇ ಎಂದ ಅವಾಗ ಕ್ಲೀನ್ ಮಾಡ್ಕೊಂಬಿಟ್ರೆ ಆಮೇಲೆ ನಮಗೆ ಈಸಿ ಆಗುತ್ತೆ, ಕೆಲಸ ಸ್ವಲ್ಪ ಕಡಿಮೆ ಆಗುತ್ತೆ. ಇಲ್ಲಾಂದರೆ ಅಲ್ಲೇ ಬಿಟ್ಬಿಟ್ರೆ ಸಂಜೆವರೆಗೂ ನೋಡಿ ನೋಡಿ ಯಾರಪ್ಪ ಕೆಲಸ ಮಾಡ್ತಾರೆ ಅನ್ನೋ ಅಷ್ಟು ಬೇಜಾರಾಗುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಿಂದ ಅವಾಗ ಕ್ಲೀನ್ ಮಾಡ್ಕೊಂಬಿಟ್ರೆ ಸ್ವಲ್ಪ ಈಸಿ ಆಗುತ್ತೆ ನಮಗೆ. ಒಂದೇ ಸಲ ಮಾಡಬೇಕು ಕೆಲಸ ಅನ್ನೋದು ಇರಲ್ಲ. ಅದಕ್ಕೋಸ್ಕರ ಅವಾಗಿಂದ ಅವಾಗ ಈ ರೀತಿ ನೀಟಾಗೆಲ್ಲ ಒರೆಸ್ಕೊಂಬಿಡ್ತೀನಿ. ಯಾವಾಗಲೂ ಇದೇ ಥರ ಇಟ್ಕೊಂಬಿಡ್ತೀನಿ ನಾನು. ಯಾವಾಗಲೂ ಅಪರೂಪ ಅಷ್ಟೇ ಹುಷಾರು ತಪ್ಪಿದಾಗ ನಾನು ಅಲ್ಲೇ ಬಿದ್ದಿರುತ್ತೆ. ಎಲ್ಲಿ ಮಕ್ಕಳು ಕೂಡ ಏನೂ ಮಾಡಿರೋದಿಲ್ಲ. ಒಂದೊಂದು ಟೈಮು ಹೇಳಿದ್ರೆ ಅಷ್ಟೇ ಮಾಡ್ತಾರೆ, ಇಲ್ಲಾಂದರೆ ಸುಮ್ಮನೆ ಇರ್ತಾರೆ ನನ್ನ ಮಕ್ಕಳು. ಯಾಕಂದರೆ ಅವ್ರಿಗೆ ಓದ್ಕೊಳ್ಳೋದು ಬರ್ಕೊಳ್ಳೋದೇ ಜಾಸ್ತಿ ಮಾ ಇರುತ್ತಲ್ವ, ಅದಕ್ಕೋಸ್ಕರ ನಾನು ಕೂಡ ಏನು ಹೇಳೋಕ್ಕೋಗಲ್ಲ, ಹುಷಾರಾದ್ಮೇಲೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನಾಗ್ಬಿಡ್ತೀನಿ.
ಎಷ್ಟಾಗುತ್ತೋ ನನ್ನ ಕೈಲಿ ಅಷ್ಟು ಮಾಡ್ತೀನಿ ಅಷ್ಟೇ. ಆದರೂ ಮೆಸ್ಸಿಲ ಅಡುಗೆ ಮನೆ ನೀಟ್ ಇದ್ದೇ ಇರುತ್ತೆ ನಮ್ಮ ಮನೆಯಲ್ಲಿ. ಯಾವತ್ತೂ ಮೆಸ್ಸಿ ಮಸಿ ಇಟ್ಕೊಳ್ಳೋಕ್ಕೆ ಹೋಗಲ್ಲ ನಾನು. ಒಂದೆರಡು ಪಾತ್ರೆನೂ ಇತ್ತು, ಹಾಗೆ ತೊಳೆದು ಇಲ್ಲಿ ದಬಾಕಿದ್ದೀನಿ ನೀರು ಸೋರ್ಕೊಂಬಿಡ್ಲಿ ಅಂತ. ಹಾಗೆ ಎತ್ತಿ ಜೋಡಿಸ್ಕೊಳ್ಳೋಕೆ ಸರೋಗುತ್ತೆ ಒರೆಸ್ಕೊಂಡು ಅಂತ. ಈಗ ಇದು ಮಧ್ಯಾಹ್ನ ನನ್ನ ಮಗ ಸ್ಕೂಲಿಂದ ಬಂದಮೇಲೆ ವ್ಲಾಗ್ ಮಾಡ್ತಾ ಇರೋದು ಇದು. ಮಜ್ಜಿಗೆ ತರೋದಕ್ಕೆ ಹೋಗಿದ್ದ. ಅಂದರೆ ಈ ಮಜ್ಜಿಗೆ ಕುಡಿತಾನೆ ಇರ್ತೀವಿ ನಾವು ಅವಾಗವಾಗ, ನಾನು ನಮ್ಮ ಸಂಜು ಇಬ್ಬರು ಕುಡಿತೀವಿ. ಹೇಳಿದ್ನಲ್ಲ ಆವಾಗಲೇ ಎಕ್ಸಸ್ ಆಫ್ ಹೀಟ್ ಆದರೆ ಜಾಸ್ತಿ ಮಜ್ಜಿಗೆನೇ ಕುಡಿಯೋದು ನಾವು. ನಮ್ಮ ಮನೆಯವರು ಟೆಸ್ಟ್ ಅಂದ್ಬಿಟ್ಟು ರಿಮೋಟು ಮುಚ್ಚಿಟ್ಬಿಟ್ಟು ಹೋಗಿದ್ರು. ನೋಡಿ ಹುಡುಕ್ತಾ ಇದ್ದಾನೆ ಅಡುಗೆ ಮನೆಗೆ ಹೋಗಿ ಹುಡುಕಿ ಕೊನೆಗೆ ಹತ್ತಿ ನೋಡಿ ತೊಗೊಂಬಿಟ್ಟ ರಿಮೋಟು. ಏನೇ ಟೆಸ್ಟ್ ಇರಲಿ, ಏನೇ ಎಕ್ಸಾಮ್ ಇರಲಿ, ಅವ್ನು ಟಿ ವಿ ನೋಡಲೇಬೇಕು. ನೋಡಿ ಈ ಥರ ಮಾಡ್ತಾನೆ, ಸಿಕ್ಕಾಪಟ್ಟೆ ತಲೆನೋವು ಕೊಡ್ತಾನೆ ನಮ್ಗೆ ಮನೇಲಿದ್ರೂ. ಹಾಗೆ ಮಜ್ಜಿಗೆ ನಾನೇ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾಯಿದ್ದ. ರಿಮೋಟ್ ಜೋಬಲ್ಲಿ ಇಟ್ಕೊಂಡು ಕೊಡೋ ಒಂದು ಇದಕ್ಕೆ ರಿಮೋಟ್ ಕೊಟ್ಟಿಲ್ಲ, ನಾನೇ ಮಾಡ್ತೀನಿ ಮಾಡ್ಕೊಡ್ತೀನಿ ಇರು ಮಮ್ಮಿ ಅಂತ ಮಜ್ಜಿಗೆ ಮಾಡ್ತಾಯಿದ್ದಾನೆ ಅವನು. ಆಮೇಲೆ ಅವನಿಗೆ ಬರಲ್ಲ, ಅಲ್ಲೆಲ್ಲ ಕ್ಲೀನ್ ಮಾಡಿದ್ದೀನಿ, ಎಲ್ಲ ಚೆಲ್ತಾನೆ ಅಂತ ನಾನೇ ಹೋದೆ. ಆಮೇಲೆ ಅವನೇ ಕಟ್ ಮಾಡಿ ಮಾಡ್ತಾಯಿದ್ದಾನೆ. ವೀಡಿಯೋ ಮಾಡ್ಕೊ ಮಮ್ಮಿ ನೀನು, ನಾನು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಮೊಸರು ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಉಪ್ಪೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ತಾನೆ ಇವಾಗ. ಕೆಲವೊಂದು ಟೈಮಲ್ಲಿ ಬರೀ ಕಿರಿಕಿರಿ ಮಾಡ್ತಾ ಇರ್ತಾನೆ ಮನೆಯಲ್ಲಿ. ಒಂದೊಂದು ಟೈಮಲ್ಲಿ ಅಷ್ಟೇ ಚೆನ್ನಾಗಿರ್ತಾನೆ, ಏನು ಹೇಳಿದ್ರು ಕೆಲಸ ಮಾಡ್ತಾನೆ. ಕೆಲವೊಂದು ಟೈಮ್ಗಳಲ್ಲಿ ಸಿಕ್ಕಾಪಟ್ಟೆ ತಲೆ ತಿಂತಾನೆ. ಹಿಂಗೆ ಮಾಡ್ತಾನೆ ಅವನಿಗೆ ಯಾಕಾದರೂ ಮಧ್ಯಾಹ್ನ ಬಿಡ್ತಾರೋ ಸ್ಕೂಲ್ನವ್ರಿಗೆ ಬುದ್ಧಿ ಇಲ್ಲ ಅಂದ್ಕೊಂಬಿಡ್ತೀನಿ ನಾನು ಒಂದೊಂದು ಸಲ, ಅಷ್ಟು ಬೇಜಾರು ಮಾಡ್ತಾ ಇರ್ತಾನೆ. ಈಗ ನೋಡಿ ಮಜ್ಜಿಗೆ ಮಾಡಿದ್ದಾಯಿತು, ಉಪ್ಪಾಕಿ ಸ್ವಲ್ಪ ಕಲಿಸ್ಕೊಡ್ತೀನಿ ಇರು ಮಮ್ಮಿ ಅಂತ ಹೇಳಿ ಕಲಿಸ್ಕೊಡ್ತಾ ಇದ್ದಾನೆ. ಅದು ಗಾಜಿನ ಬಾಟ್ಲು ಎತ್ತಾಕ್ಬಿಡ್ತಾನೆ ಅಂತ ನನಗೆ ಭಯ, ಅದು ಒಡೆದಾಕ್ಬಿಡ್ತಾನೆ ಅಂತ. ಉಪ್ಪಿನ ಜಾರದು ಸ್ವಲ್ಪ ಹಾಕು ಅಂದರೆ ಮಮ್ಮಿ ಇಷ್ಟು ಹಾಕ್ಲಾ ಅಂತ ಅರ್ಧ ಸ್ಪೂನ್ ತೋರಿಸ್ತಾ, ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ ಬೇಡಪ್ಪ, ಇನ್ನೊಂದು ಸ್ವಲ್ಪ ಕಡಿಮೆ ಹಾಕು ಅಂತ ಹೇಳಿ ನಾನು ಕಡಿಮೆ ಹಾಕಿಸ್ತಾ ಇದ್ದೀನಿ. ಇಲ್ಲಾಂದರೆ ಒಂದಷ್ಟು ಉಪ್ಪು ಹೋಯ್ತಾನೆ. ನೋಡಿ ಹಿಂಗೆ ಮಾಡ್ತಾನೆ ಅಂತಲೇ ನಾನು ಅವ್ನ ಹಿಂದೆನೇ ಇರ್ತೀನಿ. ಏನೇ ಒಂದು ಮಾಡ್ತೀನಿ ಅಂದರೂ ಅವನು ಅವ್ನ ಹಿಂದೆನೇ ಇರ್ತೀನಿ ನಾನು. ಹಿಂಗೆ ಮಾಡು, ಆ ಥರ ಮಾಡು, ಈ ಥರ ಮಾಡು, ಎಲ್ಲ ಹೇಳ್ಕೊಡ್ತೀನಿ ಕೆಲಸಗಳನ್ನ ಅವನಿಗೆ. ಅವನೊಬ್ಬನಿಗೆ ಬಿಟ್ಟರೆ ಹೆಂಗೆ ಬೇಕೋ ಹಂಗೆ ಮಾಡಿಬಿಟ್ಟು ಹರಡ್ಬಿಟ್ಟು ಎಲ್ಲ ಅಡುಗೆ ಮನೆ ಎಲ್ಲ ಮೆಸ್ಸಿ ಮೆಸ್ಸಿ ಮಾಡಿಬಿಟ್ಟು ಈಚೆ ಬರ್ತಾನೆ. ಅದು ನೋಡೇ ಅರ್ಧ ನಾನು ಅವನ ಹಿಂದೆ ಇರ್ತೀನಿ, ಏನೇ ಕೆಲಸ ಮಾಡೋಕ್ಕೋದ್ರೂ. ಮೊಸರು ಬೇರೆ ಇದು ಚೆನ್ನಾಗಿ ಕೊಟ್ಟಿರಲಿಲ್ಲ ಯಾಕೋ. ಅದೇ ಹೇಳ್ತಾ ಇದ್ದೆ ನನ್ನ ಮಗನಿಗೆ ಮೊಸರು ಚೆನ್ನಾಗಿ ಕೊಟ್ಟಿಲ್ಲ ಯಾಕೋ ಅಂದ್ಬಿಟ್ಟು. ಅದು ಗಂಟು ಗಂಟಿರೋದು ಹೊಡಿತಾನೆ ಇರಲಿಲ್ಲ. ಹಾಗಾಗಿ ಈಗ ಹಂಗೇನೆ ಒಂದು ಸ್ವಲ್ಪ ಟೀ ಮಾಡ್ಕೊಳ್ತಾ ಇದ್ದೀನಿ. ಕೆನೆ ಎತ್ತಿಡ್ತಾ ಇದ್ದೀನಿ. ಈ ಕೆನೆಯಲ್ಲಿ ನಾನು ದೇವ್ರ ಮನೆ ತುಪ್ಪ ಮಾಡ್ಕೊಳ್ತೀನಿ ದೀಪ ಹಚ್ಚೋದಕ್ಕೆ ಅಂತ. ಈಗ ಟೀ ಇಟ್ಕೊಂಡು ಟೀ ಕುಡಿಯೋದಷ್ಟೇ. ಇವತ್ತಿನ ವ್ಲಾಗು ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಮಾಡಿರೋದು ಇದು. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ.